ಯಾವುದೋ ತೆಲುಗು ವೆಬ್ಸೈಟಲ್ಲಿ ಓದಿದ ನೆನಪು, ರಾಮ್ ಚರಣ್ ತೇಜ ಜೊತೆ ಶಿವಣ್ಣ ಅವ್ರಿಗೊಂದು ಆಫರ್ ಬಂದಿದೆ, ಒಂದು ಸಿನಿಮಾದಲ್ಲಿ ನಟಿಸೋ ಚಾನ್ಸಸ್ ಇದೆ ಅಂತ ಓದಿದೆ.
ಯಾವುದು?
ರಾಮ್ ಚರಣ್ ತೇಜ ಅವರ ಸಿನಿಮಾದಲ್ಲಿ ಶಿವಣ್ಣ,
ರಾಮ್ ಚರಣ್ ತೇಜ ಯಾರು? ರಾಮ್ ಚರಣ್
ಚಿರಂಜೀವಿ ಅವ್ರ ಮಗ ರಾಮ್ ಚರಣ್,
ರಾಮ್ ಚರಣ್.
ರಾಮ್ ಚರಣ್ ಅವರು ತೇಜ ಅಲ್ಲ.
ರಾಮ್ ಚರಣ್ ತೇಜ್,
ಹೌದು, ಯಾವಾಗಾಯಿತು?
ರಾಮ್.
ನಂಗೆ ಗೊತ್ತಿಲ್ಲ ಅದಕ್ಕೆ.
ರಾಮ್ ಚರಣ್
ರಾಮ್ ಚರಣ್ ತೇಜ್ ಆಯಿತಾ?
ತೇಜ್ ತೇಜ್.
ಇಲ್ಲ, ಇನ್ನೂ ಜಸ್ಟ್ ಅಂತೆ ಗಂತೆ ನನಗೂ ಅದು
ಸ್ವಲ್ಪ ರಿವೀಲ್ ಮಾಡಿ ಅಂತ
ಇನ್ನೂ ಆಗಿಲ್ಲ. ಆದ್ಮೇಲೆ ತರ ಸುಮ್ಮ ಸುಮ್ಮನೆ ರಿವೀಲ್ ಮಾಡಿ ಚೆನ್ನಾಗಿರಲ್ಲ, ಆಮೇಲೆ ಆಮೇಲೆ ಮಾಡದೆ ಹೋದರೆ ಕಷ್ಟ ಅಲ್ವಾ? ಸೊ ಇನ್ನೂ ಇದಾಗಿಲ್ಲ, ಬಟ್ ಮಾತುಕ ಇಲ್ಲ.
ಮಾತುಕತೆ ಹಂತದಲ್ಲಿ.
The director wants to meet me. ಯಾರು ಅವ್ರ ಹೆಸರು? ಬುಚ್ಚಿ ಬಾಬುನ
ಬುಚ್ಚಿ ಬಾಬು
ಉಪೇನ ಮಾಡಿದ್ರು
ಉಪ್ಪೇನ ಡೈರೆಕ್ಟ್. ಅದೇ ಶಿವಣ್ಣ, ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ಕೂಡ ಈಗ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ, ರೀಸೆಂಟ್ ಆಗಿ ಟೀಸರ್ ಕೂಡ ಬಿಟ್ಟರು. ಅದು ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ಬಗ್ಗೆ ಧನುಷ್, ನಿಮ್ಮ ಒನ್ಸ್ ಅಗೇನ್ ನಿಮ್ಮ ಫೇವ್ರೇಟ್ ಆಕ್ಟರು, ಬೆಸ್ಟ್ ಫ್ರೆಂಡು,
ನೋಡಿ. ನಾನು ಅಷ್ಟೇ ಎಕ್ಸೈಟೆಡ್ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ನೂ ಡಬ್ ಮಾಡಿಲ್ಲ, ಈ ವೀಕ್ ಮಾಡ್ತಾಯಿದ್ದೀನಿ.
ಮತ್ತೊಂದು ಸಿನಿಮಾ ಟಾಕ್ಸಲ್ಲಿ ಇದೆ ಅಂತ ಸಿನಿಮಾ ರಿಲೀಸ್ ಟೈಮಲ್ಲಿ ಹೇಳಿದ್ರಿ.
ಯಾವುದು?
ತಮಿಳ್ ಸಿನಿಮಾ,
ಹೌದು, ಯಾವುದಮ್ಮ?
ಇನ್ನೊಂದು ತಮಿಳ್ ಸಿನಿಮಾ ಟಾಕ್ಸ್ ಅಲ್ಲಿ ಇದೆ ಅಂತ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಹೇಳಿದ್ರಿ.
ಇವಾಗ ಸದ್ಯಕ್ಕೆ ಬೇಡ ಅನ್ಸುತ್ತೆ. ಇವಾಗ ಅಲ್ಲಿ ಪಕ್ಕದಲ್ಲಿ ನಾವು ಪ್ರೊಡ್ಯೂಸರ್ ಆಗಿದ್ದಾರೆ ಅವರು,
ಪ್ರೊಡ್ಯೂಸರ್ ಅಲ್ಲಿ ಕೂತಿದ್ದಾರೆ.
ಹಾಂ ಕೂತಿದ್ದಾರೆ. ಸೊ ಅವರೇ ನನ್ನ ರೈಟ್ ಹೋಲ್ಡ್ರ್ ಅವರೇನೆ. ಸೊ ಅದನ್ನ ನೋಡ್ಕೊಂಡು ನಾವು, ಬಟ್ ಇದೆ ನಡೀತಾ ಇದೆ. Otherwise it's everything is.
okay ಅಲ್ವಾ?
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.